ಇವತ್ತಿನ ಶುಭ ದಿನದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಇವತ್ತೆಲ್ಲ ನಾಡಿನ ಜನತೆಗೆ ಮತ್ತು ದೊಡ್ಡಲೂರು ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಮತ್ತು ರೈತ ಬಂಧುಗಳಿಗೆ ವಿಶೇಷವಾದಂಥ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ ದೇವರು ತಮಗೆಲ್ಲ ಆರೋಗ್ಯ ಭಾಗ್ಯ ಐಶ್ವರ್ಯ ಸುಖ ಶಾಂತಿ ಎಲ್ಲ ಕೊಡಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾಳೆ ನನ್ನ ಹುಟ್ಟ ಹಬ್ಬದ ಪ್ರಯುಕ್ತವಾಗಿ ಇವತ್ತೇನು ನಮ್ಮ ಊರಿನಲ್ಲಿರ್ತಕ್ಕಂಥ ಯುವ ಕ್ರೀಡಾಪಟುಗಳು ತ್ರೀ ಸಿಕ್ಸ್ಟಿ ಬಾಯ್ಸ್ ಅಂತೇಳಿ ಏನಿದೆ ಅವರೆಲ್ಲ ಸೇರಿ ಅವರು ಎಲ್ಲ ಅವರು ಅಭಿಮಾನಿಗಳು ಅದರಲ್ಲಿ ಇರ್ತಕ್ಕಂಥ ಸಂಘ ಸಂಸ್ಥೆಯ ಎಲ್ಲ ಸದಸ್ಯಗಳು ಎಲ್ಲ ಒಟ್ಟಾಗಿ ಸೇರಿ ಇವತ್ತು ಇಲ್ಲಿ ಏನು ಒಂದು ಆ ಪೆಡ್ಲೈಟ್ ಅಂತ ಇರ್ತಕ್ಕಂಥ ವಾಲಿಬಾಲ್ ಟೂರ್ನಮೆಂಟನ್ನೇ ಇವತ್ತು ಅವರು ಹಮ್ಮಿಕೊಂಡಿರ್ತಕ್ಕಂಥದ್ದು ಇವತ್ತು ಸುಮಾರು ಈಗಾಗಲೇ ಒಂದು ಹದಿನಾರು ಟೀಮ್ಗಳು ಇವತ್ತು ವಾಲಿಬಾಲ್ ಟೀಮ್ಗಳು ಬಂದಿರತಕ್ಕಂಥದ್ದು ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ಊರುಗಳಿಂದ ಬಂದಿರತಕ್ಕಂಥದ್ದು ಇವತ್ತು ನನ್ಗೆ ಭಾರಿ ಖುಷಿ ಆಯ್ತು ಇವತ್ತು ಬಂದಾಗ ಮೊದಲನೇ ಸಾರಿ ನಾವು ದೊಡ್ಡಲೂರಲ್ಲಿ ಈ ಒಂದು ಪಂದ್ಯಾವಳಿಯನ್ನು ವಾಲಿಬಾಲ್ ಪಂದ್ಯಾವಳಿಯನ್ನು ನೋಡ್ತಾ ಇರೋದು ಇವತ್ತು ಈ ಸೀಲ್ಡ್ಗಳೆಲ್ಲ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಅವ್ರ ಹುಡುಗರೇ ಎಲ್ಲ ವೈಯಕ್ತಿಕವಾಗಿ ನಿಂತು ಮಾಡಿರ್ತಕ್ಕಂಥದ್ದು ಇವತ್ತಿದೆಲ್ಲ ಹಾಗೆ ಬ ಮೊದಲನೇ ಬಹುಮಾನ ಐವತ್ತು ಸಾವಿರ ಎರಡನೇದು ಮೂವತ್ತು ಸಾವಿರ ಮೂರನೇ ಭವನ ಇಪ್ಪತ್ತು ಸಾವಿರ ಆಮೇಲೆ ನಾಲ್ಕನೇ ಭವನ ಹತ್ತು ಸಾವಿರನ ಇಟ್ಟಿರ್ತಕ್ಕಂಥದ್ದು ಹಾಗೂ ಇವತ್ತಿನ ಇಲ್ಲಿ ಏನು ಕ್ರೀಡಾಪಟು ವಾಲಿಬಾಲ್ ಕ್ರೀಡಾಪಟುಗಳು ದೊಡ್ಡಲೂರಲ್ಲಿ ಇರ್ತಕ್ಕಂಥವ್ರು ಅವರು ತ್ರೀ ಸಿಕ್ಸ್ಟಿ ಬಾಯ್ಸ್ ಅಂತ ಏನು ಹೇಳ್ಕಂತಾರೆ ಅವರೆಲ್ಲ ಇವತ್ತು ಅವ್ರಿಗೆಲ್ಲರ್ಗು ಒಳ್ಳೆ ಉತ್ತಮ ಗುಣಮಟ್ಟದಾದಂಥ ಟಿ ಶರ್ಟ್ಗಳನ್ನು ಇವತ್ತು ಕೊಡಿಸಿರ್ತಕ್ಕಂಥದ್ದು ಅವರ ಹೆಸ್ರುಗಳನ್ನು ಹಾಕಿ ಮಾಡಿ ಪ್ರತಿಯೊಬ್ಬರಿಗೂ ಟಿ ಶರ್ಟ್ಗಳನ್ನು ಕೊಡಿಸಿ ಇವತ್ತು ಈ ಆಗಿರ್ತಕ್ಕಂಥದ್ದು ಹಾಗೂ ಇವತ್ತು ಬಂದಿರತಕ್ಕಂಥವ್ರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಬೆಳಗ್ಗೆ ಟಿಫನ್ ಇರ್ಬೋದು ಮಧ್ಯಾಹ್ನ ಊಟ ಇರ್ಬೋದು ರಾತ್ರಿ ಊಟ ಇರ್ಬೋದು ಹಾಗೆ ನಾಳೆ ಬೆಳಗ್ಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ ಸಾಯಂಕಾಲ ಅವ್ರಿಗೆಲ್ಲ ನಾನ್ ವೆಜ್ ವ್ಯವಸ್ಥೆ ಕೊಡೋ ಬಿರಿಯಾನಿ ಇವೆಲ್ಲ ಮಾಡಿಸ್ತಕ್ಕಂಥ ವ್ಯವಸ್ಥೆ ಕೂಡ ಎಲ್ಲ ಮಾಡಿರ್ತಕ್ಕಂಥ ಊರಿನವರೆಲ್ಲ ನಾಳೆ ಸಾಯಂಕಾಲ ಕೂಡ ವಿಶೇಷವಾಗಿ ಆರ್ಕೆಸ್ಟ್ರಾ ದೇವಸ್ಥಾನಗಳ ಪೂಜೆ ಮತ್ತೊಂದು ಕಾರ್ಯಕ್ರಮಗಳು ಕೂಡ ಇದೆ ನಾಳೆ ಸ್ಕೂಲಲ್ಲಿ ಏನೋ ಮಕ್ಕಳು ಓದ್ತಕ್ಕಂಥ ಮಕ್ಕಳಿಗೆ ಹೋದ್ಸರಿ ತಟ್ಟೆ ಲೋಟ ಕೊಟ್ಟಿದ್ರೆ ನಮ್ಮ ಹುಟ್ಟಿದ ಹಬ್ಬದಲ್ಲಿ ಇವತ್ತು ನಾಳೆ ಅವ್ರಿಗೆಲ್ಲ ನೀರಿನ ಬಾಟ್ಲು ಒಂದು ಲೀಟ್ರ್ ಸ್ಟೀಲ್ ನೀರಿನ ಬಾಟ್ಲನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಇವತ್ತು ನಾಳೆ ಮಾಡ್ತಕ್ಕಂಥ ವ್ಯವಸ್ಥೆನ ಮಾಡಿದ್ದಾರೆ ಈಗಾಗಲೇ ಊರಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಇವತ್ತು ನಾಲ್ಕೂವರೆ ಲೀಟ್ರ್ದು ಏನು ಆಟ್ ಬಾಕ್ಸನ್ನು ವಿತರಣೆ ಕೂಡ ಇವತ್ತು ಮಧ್ಯಾಹ್ನದಿಂದ ಮಾಡ್ತಾಯಿದ್ದಾರೆ ಪ್ರತಿ ಮನೆಗೆ ಹೋಗಿ ಅವ್ರು ಕೊಡ್ತಕ್ಕಂಥ ಕೆಲಸನ ನನ್ನ ಅಭಿಮಾನಿ ಏನು ಇವತ್ತು ನಾನು ಹುಟ್ಟಿದ ಹಬ್ಬದಕ್ಕಾಗಿ ಅಭಿಮಾನಿಗಳೆಲ್ಲ ಅವರೇ ಸೇರಿ ಎಲ್ಲ ಮಾಡಿರ್ತಕ್ಕಂಥದ್ದು ಇವತ್ತು ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಇವತ್ತು ಅಂಪೈರ್ಗಳು ಕೂಡ ಬಂದಿದ್ದಾರೆ ಕ್ರೀಡಾಪಟುಗಳು ಬಂದಿದ್ದಾರೆ ಎಲ್ಲರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ ಚೆನ್ನಾಗಿ ಆಡಿ ಸೋಲುಗೆಲ್ ಕಾಮನ್ ಭಾಗವಹಿಸೋದು ಮಾರಿ ಮುಖ್ಯ ಯಾವುದೇ ಗಲಾಟೆ ತಾಂಟೆಗೆ ಅವಕಾಶ ಕೊಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ತಮಗೆಲ್ಲ ಮಾಧ್ಯಮದವ್ರು ಕೂಡ ಕೂಡ ಈ ಸಂದರ್ಭದಲ್ಲಿ ನಿಮಗೂ ಕೂಡ ಮಹರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ